ಬಿಜೆಪಿ ತೊರೆದು ಮುದ್ದಹನುಮೇಗೌಡ ಕಾಂಗ್ರೆಸ್ ಸೇರ್ಪಡೆ ಹಿನ್ನೆಲೆಯಲ್ಲಿ ಮುರಳೀಧರ್ ಹಾಲಪ್ಪಗೆ ಟಿಕೆಟ್ ನೀಡುವಂತೆ ಹೆಚ್ಚಾಗಿದೆ ಧ್ವನಿ. ತುಮಕೂರು ಸಂಸತ್ ಕ್ಷೇತ್ರದ ಟಿಕೆಟ್ಗೆ ಕಾರ್ಯಕರ್ತರು ಒಗ್ಗಟ್ಟು ಪ್ರದರ್ಶನ ಮಾಡ್ತಾ ಇದ್ದಾರೆ. ಮುದ್ದಹನುಮೇಗೌಡ ಅವರಿಗೆ ಟಿಕೆಟ್ ಬೇಡ ಅಂತ ಮಾಧ್ಯಮ ಹೇಳಿಕೆ ಕೊಟ್ಟಿದ್ದಾರೆ. ತುರುವೇಕೆರೆ ತಾಲೂಕು ಕಾರ್ಯಕರ್ತರು ತೀವ್ರ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಶಿಸ್ತಿನ ಕಾರ್ಯಕರ್ತರಿಗೆ ಟಿಕೆಟ್ ಕೊಡಿ, ಹೊರಗಿನವರಿಗೆ ಬೇಡ ಅಂತ ಪಟ್ಟು ಹಿಡಿತಾ ಇದ್ದಾರೆ. ಮುದ್ದಹನುಮೇಗೌಡ ಕಾಂಗ್ರೆಸ್ ಸೇರ್ಪಡೆಗೊಂಡ ಬೆನ್ನಲ್ಲೇ ಇದೀಗ ಅವರಿಗೆ ಟಿಕೆಟ್ ಬೇಡ, ಮುರಳೀಧರ ಹಾಲಪ್ಪಗೆ ಟಿಕೆಟ್ ಕೊಡಿ ಅನ್ನುವಂತಹ ನಿಟ್ಟಿನಲ್ಲಿ ಈಗಾಗಲೇ ಒತ್ತಡವನ್ನ ಹೇರ್ತಾ ಇದ್ದಾರೆ. ಬಿಜೆಪಿ ತೊರೆದು ಬಂದಿದ್ರು ಮುದ್ದಹನುಮೇಗೌಡ, ಸೇರ್ತಾರೆ ಸೇರ್ತಾರೆ ಅಂತ ಹೇಳಿದ್ರು, ಇನ್ನೇನು ಸೇರ್ಪಡೆಗೊಂಡೇ ಬಿಟ್ರು. ಇದರ ಬೆನ್ನಲ್ಲೇ ಇದೀಗ ಅವ್ರು ಹೇಳ್ತಾ ಇರೋದೇನು, ಬಿಜೆಪಿ ಕಾಂಗ್ರೆಸ್ನ ಕಾರ್ಯಕರ್ತರು ಏನು ಹೇಳ್ತಾ ಇದ್ದಾರೆ, ದಯಮಾಡಿ ಇಲ್ಲಿರುವಂತಹವರಿಗೆ, ಶಿಸ್ತಿನ ಕಾರ್ಯಕರ್ತರಿಗೆ, ಯಾರು ಕರೆಕ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾರೋ ಅಂಥವರಿಗೆ ಕೊಡಿ ಅನ್ನುವಂತಹ ನಿಟ್ಟಿನಲ್ಲಿ ಅಂದರೆ ಮಾತುಗಳು ಕೇಳಿ ಬರ್ತಾ ಇದೆ. ಲೋಕಸಭಾ ಚುನಾವಣೆ ಆಪರೇಷನ್ ಹಸ್ತದ ಮೂಲಕ ಈ ಒಂದು ಇಬ್ಬರು ಮಾಜಿ ಬಿಜೆಪಿ ಎಂಪಿಗಳನ್ನ ಸೆಳೆಯೋದಕ್ಕೆ ಕಾಂಗ್ರೆಸ್ ಏನು ಪ್ರಯತ್ನ ಪಡ್ತು, ಶತಾಯಗತಾಯ ಒಂದು ರೀತಿಯಾಗಿ ಸಕ್ಸಸ್ ಆಗಿದೆ ಅಂತ ಹೇಳ್ಬೋದು. ಆದರೆ ಈಗ ಅವರಿಗೇ ಟಿಕೆಟ್ ಬೇಡ ಅಂತ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ನ ಕಾರ್ಯಕರ್ತರು. ಒಗ್ಗಟ್ಟು ಪ್ರದರ್ಶನ ಬೇರೆ ಮಾಡಿದ್ದಾರೆ.
Siddaramaiah की, DK Shivakumar की, Muralidhar Halappa की, Siddaramaiah की, DK Shivakumar की, Muralidhar Halappa की, Siddaramaiah की, DK Shivakumar की, Muralidhar Halappa की, Siddaramaiah की, DK Shivakumar.
ಆದ್ದರಿಂದ ಕಾಂಗ್ರೆಸ್ನ ಹೈಕಮಾಂಡ್ನವರು ಮನಸ್ಸು ಮಾಡಿ ಬೇರೆ ಎಲ್ಲಿಂದಲೋ ಕರ್ಕೊಂಬಂದು ಕೊಡ್ತಕ್ಕಂಥದ್ದಕ್ಕಿಂತ ಇವರಿಗೆ ಟಿಕೆಟ್ ಕೊಡೋದ್ರಲ್ಲಿ ಭಾರಿ ಅರ್ಥಗರ್ಭಿತವಾಗಿರುತ್ತೆ ಅಂತ ನಾನಾದರೂ ಕೂಡ ಸನ್ನಿವೇಶದಲ್ಲಿ ಹೇಳ್ತಾ, ಯಾಕೆಂದರೆ ಹಾಲಪ್ಪನವ್ರದ್ದು ಕಾರ್ಯಕ್ರಮದಲ್ಲಿ ನಾನೇ ಸಾಕಷ್ಟು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀನಿ. ಅವರು ಪ್ರತಿಯೊಂದು ಕಾರ್ಯಕ್ರಮ ಮಾಡಿದ್ರು ಕೂಡ ಆ ಸ್ಪಾಟಲ್ಲಿ ರಿಸಲ್ಟ್ ಹೇಳ್ತಕ್ಕಂಥ ಕಾರ್ಯಕ್ರಮ ಮಾಡೋದು. ಫಾರ್ ಎಕ್ಸಾಂಪಲ್ ಒಂದೇ ಒಂದು ಹೇಳ್ತೀನಿ, ಫಸ್ಟ್ ಏಡ್ ಕಾಲೇಜಲ್ಲಿ ಒಂದು ಕಾರ್ಯಕ್ರಮ ಅಭಿಯಾನ ಮಾಡಿದರು. ನಾನು ಅವತ್ತು ಡಯಾಸಲ್ಲಿದ್ದೆ. ಆ ಕಾರ್ಯಕ್ರಮದಲ್ಲಿ ಆ ಮಕ್ಕಳು ಏನು ಹೇಳಿದರು, ನಮಗೆ ಬಸ್ಸು ವ್ಯವಸ್ಥೆ ಇಲ್ಲ ಅಂತೇಳಿ ಒಂದು ಕಂಪ್ಲೇಂಟ್ ಹೇಳಿದರು. ಇಮ್ಮಿಡಿಯೇಟಾಗಿ ಅವಾಗ KSRTC depot chief ಮ್ಯಾನೇಜರ್ಗೆ ಫೋನ್ ಮಾಡಿ ಆ ಮಕ್ಕಳ ಕೈಲೇ ಮಾತಾಡಿಸಿದ್ರು. ಮಕ್ಕಳ ಕೈಲೇ ಮಾತಾಡಿಸಿ 1 ಅವರ್ ಒಳಗೆ ತಿರ್ಗಾ ಬಸ್ ಬಿಡಿಸಿದ್ರು. ಅಂಥ ಒಂದು ದಿಟ್ಟತನದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಬೇಕು ನಮಗೆ. ಆಮೇಲೆ ನಾವು ಫೋನ್ ಮಾಡ್ತಿದ್ದಂಗೆ ಫೋನ್ ಎತ್ತಿ ರೆಸ್ಪಾನ್ಸ್ ಮಾಡ್ತಕ್ಕಂಥವ್ರು ಇವತ್ತು ಭಾರಿ ಕಡಿಮೆ ಜನ. ಯಾವುದೇ ರಾಜಕಾರಣಿ ಆಗಲಿ, ಒಂದ್ಸರಿ ಅವ್ನು ರಾಜಕಾರಣಿ ಆಗ್ಬಿಟ್ಟಂದರೆ ಅವ್ನು ನೋಡ್ಬೇಕಾದ್ರೆ ನಾವು ನಮ್ಮ ಮನೆ ಬಾಗಿಲು ನಿಂತ್ಕೊಂಡು ಒಂದು 10 ಗಂಟೆ ಕಾದರೂ ಕೂಡ ಅವ್ರು ನಮ್ಮನ್ನ ದರ್ಶನ ಕೊಡೋಲ್ಲ. ಈ ಮನುಷ್ಯಂದು ಏನಪ್ಪ ಒಂದು ನಾನು ವೈಯಕ್ತಿಕವಾಗಿ ನಾನು ನೋಡಿದ್ದು ಅಂದರೆ, ಎಂಥರೇ ಬಂದರೂ ಕೂಡ ಅವ್ರನ್ನ ಒಳಗಡೆ ಕರೆದು ಸೌಜನ್ಯವಾಗಿ ಮಾತಾಡಿಸಿ ನಿಮ್ಮ ಕಷ್ಟ ಏನು ಅಂತ ಕೇಳ್ತಾರೆ. ಅವ್ರ ಕೈಲಾದ ಸಹಾಯ ಮಾಡ್ತಾರೆ.
ಯಾರನ್ನೂ ಏನು 100% ಯಾರನ್ನೂ ದೊಡ್ಡವ್ರು ಮಾಡೋಕ್ಕಾಗಲ್ಲ, ಬೇರೆ ವಿಷಯ. ಆದರೆ ಅವರಲ್ಲಿ ಆ ಒಂದು ದೊಡ್ಡ ಗುಣ ಇದೆ. ಅದರಿಂದ ಅಂಥ ಒಬ್ಬ ಸರಳ ಸಜ್ಜನಿಕೆಯ ವ್ಯಕ್ತಿಗೆ ನಮ್ಮ ಪಕ್ಷ ಅದಕ್ಕೆ ಕೊಟ್ಟರೆ, ಅವಕಾಶ ಮಾಡಿಕೊಟ್ರೆ ಖಂಡಿತ ಈ ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ಅಭಿವೃದ್ಧಿ ಕಾರ್ಯಗಳಾಗ್ತವೆ ಅಂತ ನಾನಾದರೂ ಕೂಡ ಹೇಳ್ತಾ, ನಾವೆಲ್ಲ ಇವತ್ತು ಇಡೀ ತಾಲೂಕಿನಲ್ಲಿ ಅವರಿಗೆ ಟಿಕೆಟ್.
ಸದಸ್ಯರಾದ ಎಂ.ಆರ್. ಮಹೇಶ್ ಅಂತ ಹೇಳಿ ಮೂರು ಬಾರಿ ಗೆದ್ದಿದ್ದೀನಿ ಕಾಂಗ್ರೆಸ್ಸಿಂದ. ಮತ್ತೆ ಸ್ಥಾಯಿ ಸಮಿತಿ ಅಧ್ಯಕ್ಷರು 3 ಸಲ ಆಗಿದ್ದೀನಿ. ಮುರಳೀಧರ್ ಹಾಲಪ್ಪನವರು ಸುಮಾರು 10 ವರ್ಷಗಳ ಕಾಲದಿಂದ 8 ತಾಲೂಕಿನಲ್ಲಿ ರೈತಪರ ಅಭಿಯಾನ ನಡೆಸಿ, ಮತ್ತೆ ಕಾಲೇಜುಗಳಲ್ಲಿ ಅಭಿಯಾನ ನಡೆಸಿ, ಮತ್ತೆ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಒತ್ತು ಕೊಟ್ಟು ಪ್ರಧಾನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ್ದು, 8 ತಾಲೂಕಿನಲ್ಲೂ ಸಂಘಟನೆ ಮಾಡಿ ಕಾಂಗ್ರೆಸ್ ಪಕ್ಷವನ್ನು ಬಲಗಳಿಸಿದ್ದಾರೆ. ಹಂಗಾಗಿ ಇವತ್ತಿನ ದಿನ MP ticket ಆಕಾಂಕ್ಷಿಯಾಗಿದ್ದಾರೆ. ನಮ್ಮ ಪಕ್ಷದಿಂದ ನಿಷ್ಠಾವಂತ ಕಾರ್ಯಕರ್ತರಾಗಿದ್ದಾರೆ. ಬೇರೆ ಯಾರನ್ನ ಗುರುತಿಸಿ ಹೊರಗಡೆಯಿಂದ ಕರ್ಕೊಂಬಂದು ಬೇರೆ ಪಾರ್ಟಿಯನ್ನು ಕೊಡೋದ್ರ ಬದಲು ಮುರಳೀಧರ್ ಹಾಲಪ್ಪನವ್ರಿಗೆ MP ticket ಕೊಡಬೇಕು ಅಂತೇಳಿ ಸರ್ವಾನುಮತದಿಂದ ನಾವು ಕೇಳ್ಕೊಂತ ಇದ್ದೀವಿ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯೋಗೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಯೋಗೇಶ್, ಇದೇ ಮುದ್ದಹನುಮೇಗೌಡರು ಈ ಹಿಂದೆ ಕಾಂಗ್ರೆಸ್ ಸರ್ಕಾರದಲ್ಲೇ, ಅಂದರೆ ಕಾಂಗ್ರೆಸ್ನಲ್ಲೇ ಇದ್ರು. ಆದರೆ ಟಿಕೆಟ್ ಕೊಡದೆ ದೇವೇಗೌಡರನ್ನ ನಿಲ್ಲಿಸಲಾಗತ್ತೆ ಆದ ಸಂದರ್ಭದಲ್ಲಿ. ಅದಾದ ನಂತರದಲ್ಲಿ ಈಗ 2 ವರ್ಷದ ಹಿಂದೆ ಬಿಜೆಪಿಗೆ ಹೋಗ್ತಾರೆ ಮುದ್ದಹನುಮೇಗೌಡರು. ಈಗ ಮತ್ತೆ ವಾಪಸ್ ಅವ್ರನ್ನ ಕರ್ಕೊಂಡು ಬರಬೇಕು ಅನ್ನೋ ಎಲ್ಲಾ ತಯಾರಿ ನಡೆದಿದೆ. ಮೊನ್ನೆ KN Rajanna ಅವರು ಕೂಡ ಹೇಳಿದ್ರು, ಅವ್ರು ಬಂದೇ ಬರ್ತಾರೆ, ಅವ್ರಿಗೆ ಟಿಕೆಟ್ ಸಿಕ್ಕೇ ಸಿಗುತ್ತೆ, ಆ ಕೆಪಾಸಿಟಿ ಇದೆ ಅಂತ. ಆದ್ರೆ ಪಕ್ಷದಲ್ಲೇ ವಿರೋಧ ವ್ಯಕ್ತವಾಗ್ತಾ ಇದೆಯಲ್ಲ, ಯಾವ ಕಾರಣಕ್ಕೆ? ಏನ್ ಹೇಳ್ತಿದ್ದಾರೆ ಕಾಂಗ್ರೆಸ್ನ ಕಾರ್ಯಕರ್ತರು? ಯೋಗೇಶ್, ಧ್ವನಿ ಕೇಳ್ತಾ ಇದೆಯಾ? ಓಕೆ, ಬಹುಶಃ ಸಂಪರ್ಕ ಕಡಿತಗೊಂಡಿದೆ. ನೋಡ್ತಾ ಇದ್ದೀವಿ, ಮುದ್ದಹನುಮೇಗೌಡರು ಈಗಾಗಲೇ ಕಾಂಗ್ರೆಸ್ನಲ್ಲೇ ಇದ್ರು, ಆದರೆ ಟಿಕೆಟ್ ಅನ್ನ ಕೊಡೋದಿಲ್ಲ ಅವರಿಗೆ ಹಿಂದಿನ ಸಂದರ್ಭದಲ್ಲಿ. ಅದಾದ ನಂತರದಲ್ಲಿ ಒಂದಷ್ಟು ಸರ್ವೇ ಸಾಮಾನ್ಯವಾದಂತಹ ಒಂದು ಡಿಫ್ರೆನ್ಸಸ್ ಇರುತ್ತೆ. 2 ವರ್ಷದ ಹಿಂದೆ ಬಿಜೆಪಿ ಸೇರ್ತಾರೆ ಇದೇ ಮುದ್ದಹನುಮೇಗೌಡರು. ಇಂದಿನ ಬಿಜೆಪಿಯ ಜೊತೆಗೆ ಆಕ್ಟಿವ್ ಆಗಿ ಕೆಲಸ ಕೂಡ ಮಾಡ್ತಾರೆ. ಈಗ ಮತ್ತೆ ಕಾಂಗ್ರೆಸ್ ನಾಯಕರ ಜೊತೆಗೂಡಿ ಒಡನಾಟವನ್ನ ಬಳಸ್ಕೊಳ್ತಾ ಇದ್ದಾರೆ, ಕಾಂಗ್ರೆಸ್ನಲ್ಲಿ ಸಕ್ರಿಯವಾಗಿದ್ದಾರೆ. ಸೊ ಇವರನ್ನ ಕರ್ಕೊಂಡು ಬಂದು ನಿಲ್ಲಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈಗಾಗಲೇ ಪಕ್ಷದಲ್ಲಿ ತಯಾರಿಗಳು ಕೂಡ ನಡೀತಾ ಇದೆ. ಇದಕ್ಕೆ ಬೇಕಾದಂತಹ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ. DK Shivakumar operation ಹಸ್ತ ಬಹುತೇಕ ಯಶಸ್ವಿ ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಪೂರಕವಾಗಿ ಸಚಿವರಾದಂತಹ KN Rajanna ಅವರು ಮೊನ್ನೆ ಮೊನ್ನೆ ಹೇಳಿದ್ರು, ಮುದ್ದಹನುಮೇಗೌಡರಿಗೆ ಟಿಕೆಟ್ ಕೊಡ್ತಾರೆ ಅನ್ನುವಂತಹ ನಿಟ್ಟಿನಲ್ಲಿ. ಎಸ್, ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರತಿನಿಧಿ ಯೋಗೇಶ್ ಡೀಟೇಲ್ಸ್ ಕೊಡೋದಕ್ಕೆ. ಎಸ್ ಯೋಗೇಶ್, ಕಾರ್ಯಕರ್ತರಿಗೆ ಏನ್ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ಕಾರ್ಯಕರ್ತರು? ಯಾಕೆ ಇವರಿಗೆ ಟಿಕೆಟ್ ಬೇಡ ಅಂತ ಹೇಳ್ತಾ ಇದ್ದಾರೆ?
ಶಿಲ್ಪ, ತುಮಕೂರಿನಲ್ಲಿ ಅಂದ್ರೆ ಪ್ರಮುಖವಾಗಿ ಹೆಸರು ಕೇಳಿದ ಹಾಲಪ್ಪ ಅವರು, ಅಂದ್ರೆ ಮುರಳೀಧರ ಹಾಲಪ್ಪ ಅವರು ಈ ಬಾರಿ ಕಾಂಗ್ರೆಸ್ನ ಪ್ರಬಲ ಆಕಾಂಕ್ಷಿ, ಅಂದ್ರೆ ಲೋಕಸಭಾ ಚುನಾವಣೆಯನ್ನು ಸಾಕಷ್ಟು ಮಾತುಗಳು ಕೇಳಿ ಬರ್ತಾ ಇತ್ತು. ಈ ನಡುವೆ ಏನು ಬಿಜೆಪಿಗೆ ಸೇರಿದಂತ ಮುದ್ದಹನುಮೇಗೌಡರನ್ನ ಮರಳಿ ವಾಪಸ್ ಕಾಂಗ್ರೆಸ್ ಕರ್ತಂದಿದ್ದಾರೆ. ಆದ್ರೆ ಆರಂಭದಿಂದ ಅಂದ್ರೆ ಕಾಂಗ್ರೆಸ್ ಸೇರ್ಪಡೆ ಇನ್ನ ವಿಚಾರ ಗೊತ್ತಾದಂಗಿದೆ ಇನ್ನು ಕಾಂಗ್ರೆಸ್ ಮುಖಂಡರನ್ನ ಭೇಟಿಯಾದ ಸಂದರ್ಭದಲ್ಲಿ ಇಲ್ಲಿವರು ಕೂಡ ಬಹುತೇಕರು ಕಾಂಗ್ರೆಸ್ ಮುದ್ದಹನುಮೇಗೌಡರಿಗೆ ತೀವ್ರ ವಿರೋಧವನ್ನ ವ್ಯಕ್ತಪಡಿಸ್ತಾರೆ. ಈಗಾಗಲೇ ತುಮಕೂರಿನಲ್ಲಿ ಕಳೆದ ವಾರವಷ್ಟೇ ಏನು ಒಂದಷ್ಟು ತುಮಕೂರಿನ ನಗರದ ನಾಯಕರು ಏನು ಮುದ್ದಹನುಮೇಗೌಡರ ಆಗಮನಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು. ಮತ್ತೆ ಮಾಜಿ ಮತ್ತು ಮಾಲಿ ಶಾಸಕರು ಕೂಡ ಇದಕ್ಕೆ ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದ್ರು. ಇದಾದ ನಂತರ ನಿರಂತರವಾಗಿ ಹಾಲಪ್ಪರ ಪರವಾಗಿ ಕಾಂಗ್ರೆಸ್ ಮುಖಂಡರು ಬ್ಯಾಟಿಂಗ್ ಮಾಡ್ಕೊಂಡು ಬರ್ತಾನೆ ಇದ್ದಾರೆ. ಅದಕ್ಕೂ ಕೂಡ ಏನು ಪಕ್ಷ ತುಮಕೂರಲ್ಲಿ ಪ್ರಮುಖವಾಗಿ ಇಬ್ರು ಏನು ಪರಮೇಶ್ವರ್ ಮತ್ತೆ ಸಹಕಾರ ಸಚಿವ ಕೆ.ಎನ್. ರಾಜಣ್ಣ ಅವರು ಕೂಡ ಏನು ಮುದ್ದಹನುಮೇಗೌಡರ ಪರವಾಗಿ ಒಂದಷ್ಟು ಸಿಂಪತಿಯನ್ನ ತೋರಿಸ್ತಾರೆ. ಹಾಗಾಗಿ ಇದು ಕಾಂಗ್ರೆಸ್ನ ಸ್ಥಳೀಯ ಕಾರ್ಯಕರ್ತರು ಒಂದಷ್ಟು ಮುಜುಗರ ಮತ್ತೆ ಒಂದಷ್ಟು ಆಕ್ರೋಶ ವ್ಯಕ್ತ ಇದೆ. ಯಾಕೆಂದ್ರೆ ಮುರಳೀಧರ ಹಾಲಪ್ಪ ಅವರಿಗೆ ಟಿಕೆಟ್ ಕೊಡಬೇಕು, ಮುದ್ದಹನುಮೇಗೌಡರು ಕಳೆದ ಬಾರಿ ಚುನಾವಣೆಯಲ್ಲಿ ಟಿಕೆಟ್ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಅವರು ಕಾಂಗ್ರೆಸ್ ಬಿಟ್ಟು ಹೋಗಿದ್ರು. ಆದ್ರೆ ಆ ಕಾಂಗ್ರೆಸ್ಗೆ ಅವ್ರ ಕೊಡುಗೆ ಏನು ಏನು ಅನ್ನೋದನ್ನ ಕೆಲವರು ಪ್ರಶ್ನೆ ಮಾಡಿದ್ದಾರೆ. ಅಂದ್ರೆ ಕಾಂಗ್ರೆಸ್ ಬಂದ ನಂತರ ಇಲ್ಲೂ ಟಿಕೆಟ್ ಸಿಕ್ಕಿಲ್ಲ ಅಂದ್ರೆ ಒಂದ್ ವೇಳೆ ಮತ್ತೆ ಬೇರೆ ಪಕ್ಷಕ್ಕೆ ಹೋಗ್ತಾರಾ ಅನ್ನೋ ಮಾತುಗಳು ಕೂಡ ಸಹಜವಾಗಿ ಆ ಕಾಂಗ್ರೆಸ್ ಅಲ್ಲಿ ಕೇಳಿ ಬರ್ತಿರೋದ್ರಿಂದ ಈ ಬಾರಿ ಟಿಕೆಟ್ ಅವರಿಗೆ ಕೊಡಬಾರದು ಅಂತ ತೀವ್ರ ವಿರೋಧನ ವ್ಯಕ್ತಪಡ್ತಾರೆ. ಈ ಎಲ್ಲ ವಿರೋಧಗಳನ್ನ ಆ ಕಾಂಗ್ರೆಸ್ ಮುಖಂಡರು ಏನು ಜಿಲ್ಲೆಯ ನಾಯಕರು ಯಾವ ರೀತಿ ಅದನ್ನ ನಿವಾರಣೆ ಮಾಡ್ತಾರೆ ಮತ್ತೆ ಹಾಲಪ್ಪ ಅವರಿಗೆ ಟಿಕೆಟ್ ಸಿಗುತ್ತಾ ಇಲ್ವಾ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಶಿಲ್ಪಾ.
ಓಕೆ, ಧನ್ಯವಾದ ಯೋಗೇಶ್ ಡೀಟೇಲ್ಸ್ಗಾಗಿ.
Shivakumar ki, Muralidhar Halappa ki, Siddaramaiah ki.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.